Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ.
ಗೈಸ್ ನೋಡಿ, ಇವಾಗ ಇಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ಇವಾಗ ಟೈಮ್ ಬಂದು ಇನ್ನೂ 5 ಗಂಟೆ ಆಗಿಲ್ಲ, 4:45 ಆಗಿದೆ. ಇವತ್ತೇನು ಇಷ್ಟೊತ್ತಿಗೆ ಎಲ್ಲ ಮುಗ್ದಿದೆ ಕೆಲಸ ಅಂದರೆ, ಇವತ್ತು ಬನ್ನಿ ಅಲ್ಲೇ ಹೋಗ್ತೀನಿ, ಏನು ಅಂತ ನೋಡಿಸ್ತೀನಿ. ಹೇಳ್ಬಾರ್ದು ಅಂತ ಹೇಳ್ತಾರೆ ಗೈಸ್ ಇವರು. ಏನೋ ಮಾಮ, ಹಾಯ್. ಇವರು ಸ್ನಾನ ಮಾಡ್ಕೊಂಡು ಕೂತವ್ರೆ ಗೈಸ್. ನನ್ನ ಮಗಳು ಎಲ್ಲ ಮಲ್ಕೊಂಡವಳೆ ನೋಡಿ, ಎಲ್ಲಿ ನಿದ್ದೆ ಮಾಡ್ತಾವಳೆ. ಅವಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅವಳು ಮಲ್ಕೊಂಡ್ಲಿ, ನಾವು ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಓಕೆ ಬನ್ನಿ, ಎಲ್ಲಿಗೆ ಹೋಗೋದು ಕರ್ಕೊಂಡು ಹೋಗ್ತೀನಿ ನಿಮಗೂ.
ನೋಡಿ ಗೈಸ್, ನಾನು ಬಂದಿದ್ದೆ ಇಲ್ಲಿಗೆ ಬೆಳಗ್ಗೆ ಹಂಗೆ ರೆಡಿ ಆಗಿಬಿಟ್ಟು. ಏನಿದು ಪೂಜೆ ಅಂತ ಹೇಳಿದ್ರೆ, ಆಯಾ ಪೂಜೆ ಮಾಡ್ತಾರಲ್ವ, ಅದು ಇದು ಮನೆ ಕಟ್ಟೋಕ್ಕೂ ಮುಂಚೆ ಆಯಾ ಪೂಜೆ ಮಾಡಿದ್ದು. ಇದು ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಣ್ಣ ಅವ್ರ ಮನೆ ಕಟ್ತಾ ಇರೋದು, ಅವರೇ ಪೂಜೆ ಕೂತ್ಕೊಂಡಿರೋದು. ನಾನು ಅವ್ರ ಫೇಸ್ ತೋರಿಸಿಲ್ಲ ಗೈಸ್, ಯಾಕೆಂದರೆ ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ ಯೂಟ್ಯೂಬಲ್ಲೆಲ್ಲ ಬರೋಕ್ಕೆ. ಅದಕ್ಕೆ ನಾನು ಫೇಸ್ ತೋರಿಸ್ತಾ ಇಲ್ಲ, ಬ್ಯಾಕ್ ಸೈಡಿಂದ ವೀಡಿಯೋ ಮಾಡ್ಕೊಂಡಿದ್ದೀನಿ. ಓಕೆ, ಅದು ಏನು ಹೇಳಬೇಕು ಅಂತಂದರೆ, ನಾವು ತುಂಬ ತುಂಬ ಅಂದರೆ ತುಂಬ ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಅವ್ರಿಗೂ ಅಷ್ಟೇ, ನಮಗೂ ಅಷ್ಟೇ. ಸ್ವಂತ ಮನೆ ಕಟ್ಟಬೇಕು, ಸ್ವಂತ ಮನೆ ಕಟ್ಟಬೇಕು ಅಂದ್ರೆ ತುಂಬ ದಿನದಿಂದ ಪ್ರಯತ್ನ ಪಡ್ತಾ ಇದ್ವಿ ಗೈಸ್ ನಾವು. ಅವರು ಅಷ್ಟೇ, ನಾವು ಅಷ್ಟೇ. ಅದು ಇವತ್ತು ನೆರವೇರಿದೆ ಅವ್ರ ಕನಸು. ನಾವು ಕಟ್ಟಬೇಕು ಗೈಸ್, ಆದರೆ ನಮಗಿನ್ನೂ ಜಾಗ ಇಲ್ಲ. ನೋಡೋಣ, ಕಟ್ಟೋಣ. ಆದಷ್ಟು ಬೇಗ ನಾನು ಮನೆ ಕಟ್ಟಬೇಕು ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಏನಂದರೆ ನಮ್ಮ ರಿಲೇಟಿವ್ಸು ಆಲ್ಮೋಸ್ಟ್ ಎಲ್ಲರಿಗೂ ಸ್ವಂತ ಮನೆ ಇದೆ ಗೈಸ್. ಹೇಳ್ಬೇಕಂದ್ರೆ ನಮಗೇನೆ ಇಲ್ಲ. ಏನಂದರೆ ನಮಗೂ ಮನೆ ಇದೆ, ಹಳೆ ಮನೆ ಇತ್ತು ಅದು. ಅಂದರೆ ನಾವೆಲ್ಲರೂ ಒಟ್ಟಿಗೆ ಇರೋಕ್ಕೆ ಅದೆಲ್ಲ ಸಾಕಾಗ್ತಾ ಇರಲಿಲ್ಲ. ಆದ್ದರಿಂದ ನಾವು ಇವಾಗ ಬೇರೆ ಬೇರೆ ಜಾಗ ಇದೆ, ಅದರಲ್ಲಿ ಮನೆ ಕಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದು ಅವರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ನೆಕ್ಸ್ಟು ನಮ್ಮದು ಕೆಲಸ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೇಗ ನೋಡಿ.
ಗೈಸ್ ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆ ಹೆಂಗಾಡ್ತಾವ್ರೆ ಇವರು ಇಬ್ರು. ಯಾವಾಗಲೂ ಅದೇ, ಬೇಗ ಎದ್ಬಿಟ್ಲಂದ್ರೆ ಇವಳು ರಪ್ಪ ಖುಷಿಯಾಗಿ ಹೋಗ್ಬಿಡ್ತೈತೆ. Okay bye.
I am a boy.
Bye. Hi bye.
Tata, bye bye.
Bye bye.
See you. Gaya.
ಗೈಸ್, ಇವಳು ಟೀ ಕುಡಿತಾವಳೆ. ಹಾಲು ಕುಡಿ ಅಂದರೆ ಟೀ ಕುಡಿತಾಳೆ ನೋಡಿ. ಇವತ್ತು ಫಸ್ಟ್ ಟೈಮ್ ಗಾಯ್ಸ್ ಇವಳು ಇಷ್ಟು ಬೇಗ ಎದ್ದಿರೋದು. ಇವಾಗ ಟೈಮ್ ಇನ್ನೂ ಆರು ಎಷ್ಟಾಗಿದೆ ಮಗ? ಆರೆಷ್ಟು ಟೈಮ್? ಕರೆಕ್ಟಾಗಿ 6:30. 6:30ಗೆ ಎದ್ಬಿಟ್ಟವಳು ಇವತ್ತು. ಏನೇನು ಮಾಡ್ತೀವಿ ಇವಾಗ ಎದ್ದು? ಹ್ಞೂ.
ಹೋಮ್ವರ್ಕ್ ಬರೀಬೇಕು.
ಯಾಕೆ ಹೋಮ್ವರ್ಕ್ ಬರ್ದಿಲ್ಲ ನಿನ್ನೆ? ಏನು 11 ಗಂಟೆ ಗಂಟ ಬುಕ್ ಹಿಡ್ಕೊಂಡು ಕೂತಿದ್ಲು ಗೈಸ್. ನೋಡಿದ್ರೆ ಬರೆಯೋದೇನಿಲ್ಲ, ಆ ಕಡೆ ಈ ಕಡೆ ನೋಡೋದು, ಅದು ಇದು ಕೈ ಮೇಲೆ ಬರ್ಕೊಳ್ಳೋದು, ಆ ಥರನೇ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ಲು. ಅದಕ್ಕೆ ಇವಾಗ ಬೇಗ ಎಬ್ಬರ್ಸಿದ್ದೀವಿ ಹೋಮ್ವರ್ಕ್ ಬರ್ಕೊಳ್ಳಿ ಅಂತ. ಯಾವಾಗಲೂ ಬೇಗ ಮಾಡಿಬಿಡ್ತಿದ್ಲು ಹೋಮ್ವರ್ಕು. ಯಾಕೋ ನಿನ್ನೆ ಹೋಮ್ವರ್ಕ್ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ.
ನನ್ನ ಪನ್ನೀರ್ ಜೊತೆ ಮಮ್ಮಿ ಎಲ್ಲ.
ಹ್ಞೂ, ಕೆಲಸ ಏನು ಕೆಲಸ ಹೇಳಿದ್ರು ನಿಂಗೆ? ಏನೇನು ಕೆಲಸ ಮಾಡಿದೆ ನೀನು ಹೇಳು. ಮಾತಾಡಕ್ ಮಾತಿಲ್ಲ, ಮೌನವಾಗಿದ್ದಾರೆ. ಕೆಲಸ ಹೇಳಿದ್ರು ಅಂತೆ ಕೆಲಸ ಇವಳಿಗೆ. ಇನ್ನು ಕೆಲಸ ಎಲ್ಲ ಮಾಡ್ಕೊಡಂಗಿದ್ರೆ ನೀನು ನಿನ್ನ ಹಿಡಿಯೋಕತ್ತಾರ್ಲಿಲ್ಲ. ಇನ್ನೊಂದು ಪ್ಯಾಕೆಟ್ ಬೇಕಾ ಬಿಸ್ಕೆಟು? ಹ್ಞೂ, ಬೇಕಾ? ಸಾಕೆದ್ದಳು ಬೆಳಗಂಗೆ. ಆಡೊಂದು ಬಿಸ್ಕೆಟು ಎತ್ಕೋ. ಏಯ್ ಬಾರೆ, ಸಾಕು. ಇವತ್ತೇನು ಗೊತ್ತಾ, ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿದಕ್ಕೆ ಇವತ್ತು ನಿಜ 6:30ಗೆ ಎಲ್ಲ ಕೆಲಸ ಮುಗ್ದೋಗಿದೆ ಗೈಸ್. ಏನೂ ಕೆಲಸ ಇಲ್ಲ ಇವಾಗ. ಇವಾಗ ಏನಂದರೆ ಅದೇ ಇವಳಿಗೆ ಟಿಫನ್ ಮಾಡಿಬಿಟ್ಟು ಇವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ರೆ ಏನೂ ಕೆಲಸ ಇಲ್ಲ ಇವತ್ತು. ನೋಡೋಣ, ಎಲ್ಲಾದರೂ ಟೆಂಪಲ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಜೊತೆಗೆ.
ಗಾಯ್ಸ್, ನಮ್ಮ ಅಮ್ಮ ಬರ್ಡೇಗೆ ಇನ್ನ 3 ಡೇಸ್ ಅಷ್ಟೇ ಗಾಯ್ಸ್ ಇರೋದು.
ಅಯ್ಯಪ್ಪ, ನಾನು ಇನ್ನೇನು ಹೇಳ್ತಾವಳೋ ಅಂದ್ಕೊಂಡೆ. ಎಲ್ಲಾದರೂ ಟೆಂಪಲ್ಗೆ ಹೋಗೋಣ ಅಂತ. ಯಾರಿಗಾದ್ರೂ ಜೊತೆ ಬೇಕು ಗೈಸ್, ನಾನು ಒಬ್ಬಳೇ ಹೋಗೋಕೆ ಬೇಜಾರು. ನೋಡ್ತೀನಿ, ಯಾರಾದರೂ ಜೊತೆಗೆ ಬಂದರೆ ಎಲ್ಲಾದರೂ ಟೆಂಪಲ್ಗಾದರೂ ಹೋಗ್ಬಿಟ್ಟು ಬರ್ತೀನಿ. ಯಾರು ಬಂದಿಲ್ಲ ಅಂದ್ರೂ ಟ್ರೈ ಮಾಡ್ತೀನಿ ಒಬ್ಬಳೇ ಹೋಗೋಕ್ಕೆ. ನೋಡೋಣ ಇವತ್ತು ಏನಾಗುತ್ತೆ ಅಂತ. ಓಕೆ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ಗೈಸ್, ನೋಡ್ತಾ ಇರಿ. ಬಿಸಿಲಲ್ಲಿ ಒಣಗಿಸು. ಗೈಸ್, ನಾನೇನು ತೋರಿಸ್ತಾ ಇದ್ದೀನಿ ಗೊತ್ತಾ? ಅದು ಬೆಡ್ಶೀಟ್ ಅಲ್ಲ ಪಾಪ. ನೋಡಿ, ಹೋಮ್ವರ್ಕ್ ಹೆಂಗೆ ಬರ್ಕೊತಾ ಇದ್ದಾಳೆ ಅಂತ ನೀವೇ ನೋಡಿ.
ಸೋಂಬೇರಿ ಸೋಂಬೇರಿ ಇದು. ಬೆಳಗ್ಗೆ ಬೇಗ ಎದ್ಬಿಟ್ರೆ ಇದೇ ಕಾಟ ಗೈಸ್. ಈಗ ರಾತ್ರಿ ಹೇಳಿದ್ದು, ಮಮ್ಮಿ ನನಗೆ ಬೇಗ ಎಬ್ಬರಿಸ್ಬಿಡು, ನಾನು ಬೇಗ ಎದ್ದು ನಾಳೆ ಲೇಟ್, ಎಷ್ಟು ಲೇಟಾಗಿ ನಾವು ಸ್ನಾನ ಮಾಡಿಕೊಂಡು ರೆಡಿಯಾಗಿ ನಿಧಾನಕ್ಕೆ ಹೋದ್ರೂ ಟೈಮೇ ಆಗಲ್ವಲ್ಲ ಮಮ್ಮಿ, ನಾನು ನಾಳೆ ಬೇಗ ಎದ್ದೊಳ್ತೀನಿ. ನನಗೆ ಅದು ಬೇರೆ, ಅದರಲ್ಲಿನೂ ಇವತ್ತು ಬೆಳಗ್ಗೆ ಎದ್ಬಿಟ್ಟು ನನ್ನನ್ನು ಡೈಲಿ ಇಷ್ಟೊತ್ತಿಗೆ ಎಬ್ಬರಿಸು ಮಮ್ಮಿ ಇನ್ಮೇಲೆ ಅಂತಂದ್ಲು. ಇವಾಗ ನೋಡಿದ್ರೆ ತೂಗುಡಿಸ್ತಾಳೆ ಗೈಸ್. ಎದ್ದು 1 ಅವರ್ ಆಯಿತು, 1 ಅವರ್ಗೆ ಸಾಕಾಗ್ಬಿಟ್ಟೈತೆ, ಬೇಗ ಎದ್ಬಿಟ್ಟಿದ್ದೀನಿ ಅನ್ನೋ ಫೀಲ್ ಬಂದ್ಬಿಟ್ಟೈತೆ ಅನ್ನೋ ಗೊತ್ತಿಲ್ಲ. ಹೋಮ್ವರ್ಕ್ ಬರೆಯೋಕ್ಕಾಗ್ತಾ ಇಲ್ಲ, ನಾಟಕಗಳು ನೋಡಿ. ಅವ್ರ ಟೀಚರ್ ಕಳಿಸ್ತೀನಿ ವಿಡಿಯೋ ಎಲ್ಲ. ಅಳು ಬರ್ತದೆ, ಹೋಮ್ವರ್ಕ್ ಬರೆಯೋಕ್ಕಾಗ್ತಾ ಇಲ್ಲ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ತಂಪಿಸು ರಾಘವೇಂದ್ರ. ಹೇಳು ಮುಂದೆ ಏನು ಬರುತ್ತದು? ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ರಾಘವೇಂದ್ರ.
ಎಲ್ಲ ಕೆಲಸ ಮುಗ್ದಿತ್ತಲ್ವ, ಅದಕ್ಕೆ ಸರಿ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರೋಣ, ರಾಯರ ದರ್ಶನ ಮಾಡಿ ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಹೋಗಿದ್ದೆ ಗೈಸ್. ನಾನು ಯಾರೂ ಇಲ್ಲ ಜೊತೆಯಲ್ಲಿ, ಒಬ್ಬಳೇ ಹೋದೆ, ಯಾರೂ ಬಂದಿಲ್ಲ. ಒಬ್ಬಳೇ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದಲ್ವ. ಅಲ್ಲಿ ನೋಡಿದ್ರೆ ನನಗೆ ಗೊತ್ತೇ ಇರಲಿಲ್ಲ ಅವತ್ತು ತುಂಬ ಒಳ್ಳೆಯ ದಿನ ಅಂತೇಳ್ಬಿಟ್ಟು. ಅವತ್ತು ನಾವು ಏನಾದ್ರೂ ರಾಯರ ಹತ್ರ ಕೇಳ್ಕೊಂಡ್ರೆ ಅದು ನೆರವೇರುತ್ತಂತೆ. ಅವತ್ತು ಅಷ್ಟು ಒಳ್ಳೆ ದಿನ ಇತ್ತಂತೆ. ನನಗೆ ಖುಷಿ ಆಗೋಯ್ತು ಅಲ್ಲಿ ಹೋಗಿದ ತಕ್ಷಣ. ಅರ್ಚಕರು ಹೇಳಿದ್ರು ಅದು ಈ ಥರ ಇದೆ ಇವತ್ತು ಅಂತ. ಅದಕ್ಕೆ ರಾಯರ ಹತ್ರ ಚೆನ್ನಾಗಿ ಕೇಳ್ಕೊಂಡು ಬಂದೆ. ಹಂಗೆ ಅಲ್ಲಿ ಗಂಟ ಹೋಗಿದ್ನಲ್ಲ, ಹಂಗೆ ನಮ್ಮ ಪಾಪನ ಮಾತಾಡ್ಸ್ಕೊಬರೋಣ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಮನೆಗೆ ಹೋಗಿದ್ದೆ. ಹತ್ರನೇ ಇದೆ ಅದು, ಬಾಶೆಟ್ಟಹಳ್ಳಿ ನೆಕ್ಸ್ಟ್ ಸ್ಟಾಪೇ ದೊಡ್ಡಬಳ್ಳಾಪುರ. ಅದರಿಂದ ಹಂಗೆ ಹೋಗ್ಬಿಟ್ಟು ನಮ್ಮ ಪಾಪು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದೆ. ಅವನ ಜೊತೆ ಚೆನ್ನಾಗಿರುತ್ತೆ ಗೈಸ್. ಏನಂದರೆ ಎಷ್ಟೇ ನೋವು ಅದು ಇದು ಇದ್ರೂ ಅಲ್ಲಿಗೆ ಹೋದಾಗ ಅವೆಲ್ಲ ಮರೆತು ಒಂದು 5 ನಿಮಿಷ ನಾವು ಮಕ್ಕಳಾಗ್ಬಿಟ್ಟು ಅವನ ಜೊತೆ ಆಟ ಆಡ್ಕೊಂಡು ಇರ್ತೀವಿ. ಚೆನ್ನಾಗೇ ಇತ್ತು ಅವತ್ತು ಟೈಮು. ಅವನ ಜೊತೆ ಸ್ಪೆಂಡ್ ಮಾಡಿಕೊಂಡು ಅವತ್ತಿನ ದಿನನ ಸ್ಪೆಂಡ್ ಮಾಡ್ಕೊಂಡು ಬಂದೆ ನಾನು ಮನೆಗೆ.
ನನ್ನ ನನ್ನ ಅಲ್ಲ ನೀನು, ಧ್ರುವಂತ್. ಏ ಧ್ರುವಂತನೋ, ಏ ಧ್ರುವಂತನೋ, ನನ್ನ ಕನ್ನ ಅಲ್ಲ ನಿನ್ನ ಹೆಸರು ಧ್ರುವಂತ್. ಏಯ್ ನನ್ನ, ಏಯ್ ಮರ್ಯಾದೆ ಮರ್ಯಾದೆ ಕೊಡಲಿ, ಮರ್ಯಾದೆ ಕೊಡಲಿ. ಏಯ್ ನನ್ನ ಅನ್ನಲ್ಲ ನಾನು, ಕನ್ನ ಅನ್ನಲ್ಲ ನಾನು ನಿನ್ನ. ಧ್ರುವಂತ್, ಧ್ರುವಂತ್. ಏಯ್ ಯಾರು ನೀನು ಯೋಯ್ ಅಂತಿರೋದು? ಎಲ್ಲ ಎಳ್ಕೊಡಿ ಇವನ್ನ, ಜುಟ್ಟು ಜುಟ್ಟು ಕಿತ್ತಾಕ್ತೀನಿ. ಬಾಯ್ಲಿ ಬಾಯ್ಲಿ. ಸಾರಿ ಅನ್ನು, ಸಾರಿ ಅನ್ನು, ಸಾರಿ ಅನ್ನ ಹೇಳು. ಸಾರಿ, thank you ಬೇಬೆ, ಸಾರಿ ಹೇಳ್ತು ತಾಯಿ. ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್ಲಿ, ಬಾಯ್ಲಿ. ನಿನ್ನ ಹೆಸರೇನು? ಹಾ ಹೆಚ್ಚು. ಹಾ
ಗೈಸ್, ಜ್ಯೂಸ್ ಕೊಡಿಸ್ಬಿಟ್ಟು ಎಸ್ಕೇಪ್ ಆಗ್ತಾ ಇದ್ದೀನಿ. ಬಿಡ್ತಾ ಇಲ್ಲ ಇವನು ಇಷ್ಟೊತ್ತಿಂದನೂ. ನೋಡೋಣ, ಜ್ಯೂಸ್ ಕೊಟ್ಟಿದ್ದೀನಿ. ಓಕೆ ಮಗ, ಬಾಯ್ ಮಗ, ಬಾಯ್ ಸೇಮಾ. ಹೈ ಬಾಯ್ ಸೇಯಿ. ಒಂದು ಕಣ್ಣಲ್ಲಿ ನೀರು ಬರ್ತಾ ಇದೆ ಗೈಸ್, ನೋಡಿ ಹತ್ರದಿಂದ. ಬಾಯ್ ಮಾಡೋ, ಬಾಯ್ ಮಾಡ. ಫೋನ್ ಬತ್ತೈತೆ, ಫೋನ್ ಬತ್ತೈತೆ ಆಗೋ.
ಬ್ಲ್ಯಾಕ್ ಕಲರ್ ಉಂಟಲ್ಲ.
ಗೈಸ್ ನೋಡಿ, ನಾನು ನೇಲ್ ಆರ್ಟ್ ಮಾಡ್ಕೋತಾ ಇದ್ದೀನಿ. ಮಾಡಿಸ್ಕೊಳಕ್ಕೆ ಎಲ್ಲೂ ಹೋಗಿಲ್ಲ, ನಮ್ಮ ಪ್ರಿಯಾಂಕಾ ಮಾಡ್ತಾ ಇರೋದು.
ನೇಲ್ ಆರ್ಟ್ ಬಂದು ನೆಕ್ಸ್ಟ್ ಡೇ ಮಾಡಿಸ್ಕೊತಾ ಇದ್ದೀನಿ. ಇದು ಬಂದು ನಮ್ಮ ಪ್ರಿಯಾಂಕನೇ ಮಾಡ್ತಾ ಇರೋದು. ನಮ್ಮ ಪ್ರಿಯಾಂಕಗೆ ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೀನಿ ನೇಲ್ ಆರ್ಟ್ ಮಾಡೋದು ಬರುತ್ತೆ ಅವಳಿಗೆ. ಮೇಕಪ್ ಎಲ್ಲ ಬರಲ್ಲ, ನೇಲ್ ಆರ್ಟ್ ಮಾತ್ರ ಮಾಡ್ತಾಳೆ. ಅವಳಿಗೆ ಇದ್ರ ಮೇಲೆ ಇಂಟ್ರೆಸ್ಟ್ ಇತ್ತು, ಮೇಕಪ್ ಎಲ್ಲ ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ಅದನ್ನೇನು ಅವಳು ಕಲ್ತ್ಕೊಂಡಿಲ್ಲ. ನೇಲ್ ಆರ್ಟ್ ಮಾತ್ರ ಅವಳೇ ಬಾಯ್ಬಿಟ್ಟು ಕೇಳಿದ್ಲು, ನನಗೆ ಹೇಳ್ಕೊಡಿ ಅಂತ. ಸರಿ, ನನಗೂ ಹೆಂಗೂ ಮಾಡಿಸ್ಕೊಳ್ಳೋಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೇಲ್ ಆರ್ಟ್ ಮಾತ್ರ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೇಲ್ ಆರ್ಟ್ ಮಾಡ್ತಾಳೆ, ಚೆನ್ನಾಗಿ ಮಾಡಿದ್ಲು. ಲಾಸ್ಟಲ್ಲಿ ಹೆಂಗೆ ಬಂದಿದೆ ಅಂತ ಫಿನಿಶಿಂಗ್ ತೋರಿಸ್ತೀನಿ ನಾನು ನಿಮಗೆ. ಓಕೆ, <clears throat> ನೋಡಿದ್ರಲ್ವಾ ಇವತ್ತು ವಿಡಿಯೋ ಏನೇನಿದೆ, ಎಲ್ಲೆಲ್ಲಿ ಹೋಗಿದೆ ಅಂತೇಳಿ. ನೀವೆಲ್ಲರೂ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ಒಂದು ಲೈಕ್ ಮಾತ್ರ ಮಾಡಲ್ಲ ಗೈಸ್, ಏನೋ ಗೊತ್ತಿಲ್ಲ. ನೀವು ಲೈಕ್ ಮಾಡಿ ಪ್ಲೀಸ್. ಲೈಕ್ ಮಾಡಿದ್ರೆ ಅಲ್ವಾ ನನಗೂ ಖುಷಿ ಆಗುತ್ತೆ. ಓಕೆ, ನೋಡಿದ್ರಲ್ವಾ ಯಾವ ರೀತಿ ಬಂದಿದೆ ಅಂತ ನೇಲ್ ಆರ್ಟು. ನಿಮ್ಗೆಲ್ಲರಿಗೂ ಇದು ಇಷ್ಟ ಆಗಿದ್ದೀನಿ ಅಂದ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಓಕೆ, ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಲೈಕು, ಶೇರು, ಕಾಮೆಂಟ್ ಇವಿಷ್ಟೂ ಬೇಗ ಬೇಗ ಮಾಡಿಬಿಡಿ. Okay, thank you for watching. Bye guys.